ಗುಡ್ಡದಲ್ಲಿ ಸಿಗುವ ಸೊಪ್ಪು ಓವು? ಓವು ಅದು ಎಲ್ಲಿ ಸಿಗ್ತದೆ? ಗುಡ್ಡೆ, ಗುಡ್ಡೆಯಲ್ಲಿ ಸಿಗುವ ಸೋನೆ ಸೊಪ್ಪಿನ ಸಾರು. ಯಪ್ಪ, ಇಂದೆ ಸ ಆಟಿಡೊಂಜಿ ದಿನ ಒಂದು ಉಪ್ಪಡು, ಒಂದು ಒಂಜಿ ಬಗೆತ ಚಟ್ನಿ, ಒಂದು ಒಂದು ಒಂದೇತ ಇಂಜಿನ ನುರ್ಗೆ ಸೊಪ್ಪು ಒಂದು ರಡ್ಡು, ಒಂದು ಪೂಂಬೆ, ಒಂದು ಪೆಲತ್ತರಿದನೆ ಒಂಜಿ ಐಟಮು, ಒಂದು ಪೂಂಬೆದ ಕುಡೊಂಜಿ ಚಟ್ನಿ, ಒಂದು ಒಂಜಿ ಎಂತೆತ ಕುಡ್ತ ಚಟ್ನಿ, ಒಂದು ಕುಡ್ತ ಚಟ್ನಿ, ಅದಕ್ಕೊಂದು ಚೇವುದನೇ ಐಟಮು, ಒಂದು ಪೆಲತ್ತರಿ, ಒಂದೊಂಜಿ ಅಪ್ಪೆ ಒಂದಾಯ್ತ ಚೇವುದ ಬೇರು. ಈ ಸೋನ ಶನಿವಾರ ಬರೋ ಉಣ್ಣಾಗ ಚೇವುದ ಬೇರು. ಅಂದೆ ಒಂದು ಉಪ್ಪಡಚ್ಚಿಲು, ತಜಂಕ್ ದೋಸೆ, ತಜಂಕ್ ದೋಸೆ ದಾದಾ ಚೇವುದ ಕಾರ್ದ ಗಸಿ, ದಂಡು ದಂಡು ದಂಡದ ಗಸಿ, ಬಪ್ಪಂಗಾಯಿ ಬಪ್ಪಂಗಾಯಿ. ಹ್ಮ್ ಇಂದೇ ಒಂದು ಮಂಜಾಲ್ ದೆರೆತ ಗಟ್ಟಿ ಎಂತಾಯ್ತಾ ಚೇವು ದೆರೆತ ಗಸಿ. ಒಂದು ನನಗೆ ಡ್ರೈ ಉಪ್ಪಡ ಪಚ್ಚಿಲ್ಲ. ಮೆಂತೆ ಗಂಜಿ, ಮೆಂತೆ ಗಂಜಿ, ಮೆಂತೆ ಗಂಜಿ. ಇಂದೇ ನೀತು ತಿಂದಿ ಬುಕ್ಕ ಬೇತೆ ಆಡಿರು ಪಾಡ್ನ ಪಾಡ್ನ ದೋಜ್ ಬಾರಿ ಖುಷಿ ಆಪುಂಡು ತಿನ್ರೆ. ಯಬ್ಬ ಗಟ್ಟಿ ತಿನ್ಬಿಡುತ್ತೆ ಜನ ಅಂದೆ ಮುಕುಲು ಪೂರ ಬಲಸಿನಿದೆ ಮುಕುಲು ಪೂರ ಅಂದೆ ಮುಕುಲು ಅಂದೆ ಮುಕುಲು ತಿನ್ರೆ ಅಂದೆ ಆತನಕಲು. ಸೇಮೆ ದಡ್ಡೆ ಎಂಚ?
ಒಂದು ಉಪ್ಪಡು ಇತ್ತು ಗೊತ್ತಲ್ಲ.
ಹ್ಮ್ ಸೇಮೆ ದಡ್ಡೆ ಕನಿಲೆಲ್ಲ ಕುಕ್ಕುದಲ್ಲ ಉಪ್ಪಾಡು. ಸೇಮೆ ದಡ್ಡೆ ಸಾರು ಬರ್ತದೆ, ಸಾರು ಬಟಾಟೆದ ಕೋರಿದ. ಹ್ಮ್ ಹಲಸಿನ ಹಪ್ಪಳ ತುಲೆ ಹಪ್ಪಳ. ಹ್ಮ್ ಕನಿಲೆಗಸಿ, ಕನಿಲೆಗಸಿ, ಬಂಗಡೆ ಫ್ರೈ, ಬಂಗಡೆ ಫ್ರೈ, ಆಟಿದ ಬಿರಿಯಾನಿ. ಹ್ಮ್ ತೆಕ್ಕರೆ ಇಂಜನ ಕೇಳಲೆ ಏಕರೆ ಸುಕ್ಕ ನನ್ನ ಉಂತದೇನು ನನ್ನ ಬೊಕ್ಕ ಯಾವ ನುಪ್ಪು ನುಪ್ಪು ಸಾರು ಕೊರ್ಲೆ. ಕನಿಲೆ ಬುರ್ಚಿ ಕೋರಿದ್ದೆ ಸಾರು ಮಾತ್ರ ಪೀಸ್ ಬುರ್ಚಿ. ಎಸ್, ಯಾವ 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 ಇದಕ್ಕೆ ಕೋರಿ ಸಾರು. ಹಾಂ, ಮುಗಿನ ಮುಗಿನ. ಎಸ್, ಇದು ಕಾಮಧೇನು ಸ್ವಸಹಾಯ ಸಂಘದವರು ಪ್ರೀತಿಯಿಂದ ಉಣಬಡಿಸಿದ ಈತಲ ಒಟ್ರಸಿ ತಿಂತೆ. ಮಧ್ಯಾಹ್ನದ ಚೇಚ ಇಡೀ ಆಟಿದ ಗುಟ ಮುಗಿದು. Thank you.